Garuda Express, an international courier service.
ನಾವು ಪ್ರತಿನಿತ್ಯ ಯಾವುದಾದ್ರೂ ಒಂದು ವಿಷಯವನ್ನ ಕೇಳಿ ಆಶ್ಚರ್ಯಭರಿತರಾಗಿ ಅಚ್ಚರಿಗೆ ಒಳಗಾಗೋದು ನಾವು ನೋಡ್ತಾನೆ ಇರ್ತೀವಿ. ನಮ್ಮ ಸುತ್ತಮುತ್ತಲೂ ಕಾಣುವ ವಿಷಯಗಳಲ್ಲಿ ಅಥವಾ ಸಂದರ್ಭಗಳಲ್ಲಿ, ವಸ್ತುಗಳಲ್ಲಿ ಚಿತ್ರ ವಿಚಿತ್ರಗಳನ್ನ ನಾವು ಗುರುತಿಸಲು ಆಗೋದಿಲ್ಲ. ಹೀಗೆ ಆಶ್ಚರ್ಯಪಟ್ಟು ಬೆರಗುಗೊಳಿಸುವಂತಹ ಕೆಲವು ವಿಷಯಗಳನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅವೇನಪ್ಪಾ ಅಂದ್ರೆ, ಮೊದಲಿಗೆ ಹೆಡ್ಫೋನ್ಸ್. ಹೌದು, ನಾವು ಹೆಡ್ಫೋನ್ಸ್ ಗಳನ್ನ ಒಂದು ಗಂಟೆಗಳಿಗಿಂತ ಹೆಚ್ಚು ಸಮಯ ಇಟ್ಕೊಂಡ್ರೆ ನಮ್ಮ ಕಿವಿಯಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗುವ ಅವಕಾಶಗಳು ಏಳು ನೂರು ಪ್ರತಿಶತ ಹೆಚ್ಚಾಗಿರುತ್ತದೆಯಂತೆ. ಇನ್ನು ಹಂದಿ ಹಂದಿ ತನ್ನ ತಲೆಯನ್ನು ಸಂಪೂರ್ಣವಾಗಿ ಮೇಲಕ್ಕೆತ್ತಿ ಆಗಸವನ್ನ ಆಕಾಶವನ್ನ ನೋಡ್ಲಿಕ್ಕೆ ಆಗೋದಿಲ್ವಂತೆ. ಇನ್ನು ಹಾಗೆಯೇ ಶರೀರದ ಮೇಲೆ ಕೂದಲು ಹೆಚ್ಚಾಗಿ ಇದ್ರೆ ಅವರಲ್ಲಿ ಜಾಣತನ ಹೆಚ್ಚಾಗಿರುತ್ತದಂತೆ. ಅಷ್ಟೇ ಅಲ್ಲದೆ ಇಂಥವರು ಸಾಕಷ್ಟು ಮುನ್ನೆಚ್ಚರಿಕೆಯ ಅಂಶಗಳನ್ನ ಅವರ ಭವಿಷ್ಯತ್ತಿನಲ್ಲಿ ಹೊಂದಿರ್ತಾರಂತೆ. ಇನ್ನು ಹಾರ್ಟ್ ಅಟ್ಯಾಕ್ ಹೆಚ್ಚಾಗಿ ಸೋಮವಾರ ಆಗಲಿ ಅಥವಾ ಭಾನುವಾರದ ರಾತ್ರಿ ಅಂದ್ರೆ ಬೆಳಗ ಮುಂಜಾನೆ ಹೊತ್ತಿನಲ್ಲಿ ಹೆಚ್ಚಾಗಿ ಸಂಭವಿಸುತ್ತದೆ ಎಂದು ಒಂದು ಸರ್ವೆಯಲ್ಲಿ ತಿಳಿಸಲಾಗಿದೆ. ನಾವು ನೋಡ್ತಾ ಇರ್ತೀವಿ ಜೀಬ್ರಾ. ಹೌದು, ಜೀಬ್ರಾ ಮೈ ಮೇಲೆ ಇರುವ ಬಿಳಿಯ ಗೆರೆಗಳು ನಮಗೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತವೆ. ಆದ್ರೆ ಒಂದು ಭ್ರಮೆ ಇದೆ. ಅದೇನಪ್ಪಾ ಅಂದ್ರೆ ಅದರ ಮೈ ಮೇಲೆ ಕಪ್ಪು ಗೆರೆಗಳು ಇವೆ ಎಂದು ನಾವು ಭಾವಿಸುತ್ತೇವೆ. ಆದ್ರೆ ಜೀಬ್ರಾದ ಶರೀರದ ಮೇಲೆ ಸಂಪೂರ್ಣವಾಗಿ ಕಪ್ಪಾಗಿದ್ದು ಅದರ ಮೇಲೆ ಬಿಳಿ ಗೆರೆಗಳು ಇರುತ್ತವೆ. ಹಾಗಲ್ಲದೆ ಕಣ್ಣಿಗೆ ಮಾತ್ರ ಮೊದಲು ಕಪ್ಪು ಬಣ್ಣವೇ ಹೆಚ್ಚಾಗಿ ಗೋಚರಿಸೋದ್ರಿಂದ ನಾವು ತಪ್ಪು ಭ್ರಮೆಗೆ ಅಥವಾ ತಪ್ಪು ಕಲ್ಪನೆಗೆ ಒಳಗಾಗ್ತೇವೆ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಜಲವಿಲ್ಲದೆ ಜೀವವಿಲ್ಲ ಅಲ್ವೇ ಸ್ನೇಹಿತರೆ? ಇನ್ನು ವಿಶ್ವಾಸ, ನಂಬಿಕೆ ಅಂದ್ರೆ ಹಂಸಗಳಿಂದಲೇ ನಾವು ಕಲಿಯಬೇಕು. ಏಕಂತೀರಾ? ಒಂದು ಹಂಸ ತನ್ನ ಜೀವನ ಪೂರ್ತಿ ತನ್ನ ಜೀವನ ಸಂಗಾತಿ ಅಂದ್ರೆ ಗಂಡು ಹಂಸದೊಂದಿಗೆ ಇರುತ್ತದಂತೆ. ಆದ್ರೆ ಒಂದು ವೇಳೆ ಆ ಗಂಡು ಹಂಸ ಏನಾದ್ರೂ ಸತ್ರೆ ಅದರ ಜೊತೆಯಲ್ಲೇ ಅದು ಚಿಂತೆ ಮಾಡುತ್ತಾ ಎರಡನೇ ಹಂಸ ಕೂಡ ಬಹು ಬೇಗ ಚಿತೆಯನ್ನ ಸೇರುತ್ತದೆ ಅಥವಾ ಸತ್ತು ಹೋಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮತ್ತೊಂದು ಸಂಗಾತಿಯನ್ನ ಅದು ಹುಡುಕಿಕೊಳ್ಳುವುದಿಲ್ಲವಂತೆ, ಆಯ್ಕೆ ಮಾಡಿಕೊಳ್ಳುವುದಿಲ್ಲಂತೆ. ಇನ್ನು ನಾವು ನೋಡ್ತೀವಿ ದಿನನಿತ್ಯ ಅವರವರ ಹೆಸರಿನಲ್ಲಿ ಎಲ್ಲೇ ಆಗ್ಲಿ ಆರ್ ಅಥವಾ ಎಸ್ ಇದ್ರೆ ಅವರು ನೂರು ಪ್ರತಿಶತದಲ್ಲಿ ತೊಂಬತ್ತು ಪ್ರತಿಶತ ಜನ ಫೇಮಸ್ ಆಗಿರ್ತಾರಂತೆ. ಹಾಗೆ ನಾವು ದಿನನಿತ್ಯ ಬಳಸುವ ಇಂಗ್ಲಿಷ್ ಅಲ್ಫಾಬೆಟ್ಗಳು ಅತಿ ಕಡಿಮೆಯಾಗಿ ಅಂದ್ರೆ ಈ ಲೆಟರ್ ಅನ್ನ ನಾವು ಅತಿ ಕಡಿಮೆಯಾಗಿ ಉಪಯೋಗಿಸುತ್ತೇವೆ. ಇನ್ನು ಅತಿ ಇನ್ನೂ ಅತಿ ಕಡಿಮೆಯಾಗಿ ಕ್ಯೂ ಲೆಟರ್ ಅನ್ನ ನಾವು ಉಪಯೋಗಿಸುತ್ತೇವೆ ಎಂದು ತಿಳಿದು ಬರುತ್ತಿದೆ. ಹಾಗೆಯೇ ಒಂದು ಗ್ಲಾಸ್ನಿಂದ ತಯಾರಿಸಲಾದ ಬಾಲ್ ರಬ್ಬರ್ ಬಾಲ್ಗಿಂತ ಹೆಚ್ಚಾಗಿ ಬೌನ್ಸ್ ಆಗುತ್ತದಂತೆ. ಮತ್ತೆ ಪ್ಯೂರ್ ಸ್ಟೀಲ್ನಿಂದ ಮಾಡಿದ ಬಾಲ್ ಗ್ಲಾಸ್ ಬಾಲ್ಗಿಂತ ಹೆಚ್ಚಾಗಿ ಬೌನ್ಸ್ ಆಗುತ್ತದೆ ಎಂದು ಹೇಳ್ತಾರೆ ವಿಜ್ಞಾನಿಗಳು. ಇನ್ನು ವನ್ಯಪ್ರಾಣಿಗಳಲ್ಲಿ ಸಿಂಹಗಳಲ್ಲಿ ತೊಂಬತ್ತು ಪ್ರತಿಶತ ಹೆಣ್ಣು ಸಿಂಹಗಳು ಬೇಟೆಯಾಡ್ತವಂತೆ. ಹತ್ತು ಪ್ರತಿಶತ ಗಂಡು ಸಿಂಹಗಳು ಮಾತ್ರ ಬೇಟೆಯಾಡಲು ಆಸಕ್ತಿ ತೋರಿಸ್ತವಂತೆ. ಇನ್ನು ಉಳಿದ ಎಲ್ಲ ಸಿಂಹಗಳು ಹೆಣ್ಣು ಸಿಂಹಗಳು ಬೇಟೆಯಾಡಿ ತಂದಿಟ್ಟ ಆಹಾರವನ್ನು ಸೇವಿಸಿ ಹಾಯಾಗಿ ಜೀವನ ಸಾಗಿಸುತ್ತವಂತೆ. ನಾವು ನೋಡ್ತೀವಿ ಪ್ರಪಂಚದಲ್ಲಿ ಪ್ರತಿದಿನ ಒಂದೇ ಕ್ಷಣದಲ್ಲಿ ಹುಟ್ಟಿದ ಹಸುಕೂಸುಗಳು ಆಸ್ಪತ್ರೆಗಳಲ್ಲಿ ಅದಲು ಬದಲಾಗಿ ಹೆತ್ತವರ ಕೈ ಸೇರ್ತವಂತೆ. ಇವೆಲ್ಲ ಕೇಳಲು ಸ್ವಲ್ಪ ವಿಚಿತ್ರವಾಗಿ ಕಂಡರೂ ಸತ್ಯಗಳು. ಮತ್ತೊಮ್ಮೆ ಇಂಥ ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ತರಲು ಪ್ರಯತ್ನಿಸುತ್ತೇವೆ. ಏನಂತೀರಾ ಸ್ನೇಹಿತರೆ? ಇದೆಲ್ಲ ಕೇಳಿದ್ರೆ ವಿಚಿತ್ರ ಅನಿಸುತ್ತೆ ಅಲ್ವೇ? ಆದರೂ ಸತ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.